ನಾರಾಯಣಿ ನಮೋಸ್ತುತೆ. ಸ್ನೇಹಿತರೆ, ಮನೆಯಲ್ಲಿ ಎಷ್ಟು ದುಡಿದರೂ ಹಣ ನಿಲ್ಲುತ್ತಿಲ್ಲವೇ? ಹಾಗಾದರೆ ಬನ್ನಿ, ಒಂದು ತುಂಬ ಸುಲಭವಾದ ಪರಿಹಾರವನ್ನು ತಿಳಿಸುತ್ತೇನೆ. ಧನಾಕರ್ಷಣೆ ಹಾಗೂ ಧನ ಸ್ಥಿರವಾಗಿ ಮನೆಯಲ್ಲಿ ನೆಲೆಸಲು ಕುಬೇರ ಆಕರ್ಷಣೆ ಆಗಬೇಕು. ಅದಕ್ಕೆ ನೀವು ಈ ಪೂಜೆಯನ್ನು ಗುರುವಾರ ಅಥವಾ ಶುಕ್ರವಾರದ ದಿನ ಪ್ರಾರಂಭಿಸಿಕೊಳ್ಳಬೇಕು. ಪ್ರತಿದಿನ ಪ್ರಾತಃ ಕಾಲದಲ್ಲಿ ದೇವರ ಮನೆಯನ್ನು ಶುಭ್ರ ಮಾಡಿ ದೇವರ ಫೋಟೋಗೆ ಹೂ ಮುಡಿಸಿ ದೀಪವನ್ನು ಹಚ್ಚಿ ಒಂದು ತಟ್ಟೆಯಲ್ಲಿ ನಾಣ್ಯಗಳನ್ನು ಇಡಬೇಕು. ಎಷ್ಟು ನಾಣ್ಯಗಳನ್ನು ಬೇಕಾದರೂ ಇಡಬಹುದು. ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಸುಗಂಧ ಭರಿತವಾದ ಕುಂಕುಮದಿಂದ ಅರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಮಾಡುವಾಗ ಓಂ ಕುಬೇರಾಯ ನಮಃ, ಓಂ ಯಕ್ಷರಾಜಾಯ ನಮಃ ಈ ಮಂತ್ರವನ್ನು ಐವತ್ನಾಲ್ಕು ಬಾರಿ ಹೇಳಬೇಕು. ಹೀಗೆ ಮಾಡುವುದರಿಂದ ಧನಾಕರ್ಷಣೆಯಾಗಿ ಕುಬೇರನ ಪ್ರೀತಿಗೆ ಪಾತ್ರರಾಗುವಿರಿ. ನಿಮಗೆ ಪ್ರತಿದಿನ ಪ್ರಾತಃ ಕಾಲದಲ್ಲಿ ಈ ಪೂಜೆ ಮಾಡಲು ಸಾಧ್ಯ ಆಗದೇ ಇದ್ದರೆ ಪ್ರತಿ ಗುರುವಾರ ಮತ್ತು ಶುಕ್ರವಾರದಂದು ತಪ್ಪದೇ ಪೂಜೆಯನ್ನು ಮಾಡಿ. ಅರ್ಚನೆ ಮಾಡಿದ ಕುಂಕುಮವನ್ನು ನಿಮ್ಮ ಹಣೆಯಲ್ಲಿ ಧರಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.